Natasha ಎರಡ್ ಸಾವಿರದ ಹದಿನೆಂಟರಲ್ಲಿ ಹಾರ್ದಿಕ್ ಪಾಂಡ್ಯ ಅವರ ಹೃದಯ ಕದ್ದ ಚೆಲುವೆ. ಇಬ್ಬರ ಸ್ನೇಹ ಪ್ರೀತಿಯಾಗಿ, ಬಳಿಕ ಮಗುವಾಗಿ, ನಂತರ ಮದುವೆಯಾದ ಜೋಡಿಯ ನಡುವೆ ಈಗ ವೈಮನಸ್ಸು ಬಂದಿದೆಯಂತೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುವ ಮಾಹಿತಿಯ ಪ್ರಕಾರ ಈ ಜೋಡಿ ವಿಚ್ಛೇದನವನ್ನ ನೀಡಿದ್ದಾರೆ ಎಂಬ ಸುದ್ದಿಯೂ ಹರಿದಾಡ್ತಿದೆ. ಇದರ ಜೊತೆಗೆ ನತಾಶಾ ಹಿನ್ನೆಲೆ ಏನು ಎಂಬುದನ್ನ ಅನೇಕರು ಹುಡುಕಾಡ್ತಿದ್ದಾರೆ. ಆಕೆ ಎಲ್ಲಿಯವಳು, ಆಕೆಯ ಹಿನ್ನೆಲೆ ಏನು, ಹಾರ್ದಿಕ್ಗೆ ಆಕೆ ಎಲ್ಲಿ ಸಿಕ್ಕಿದಳು, ಇದೆಲ್ಲ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನತಾಶಾ ಸ್ಟಾಂಕೋವಿಕ್ ಮೂಲತಃ ಸೆರ್ಬಿಯಾದವಳು. ಸಾವಿರದ ಒಂಬೈನೂರ ತೊಂಬತ್ತೆರಡು ಮಾರ್ಚ್ ನಾಲ್ಕರಂದು ಜನಿಸಿದಳು. ಡ್ಯಾನ್ಸರ್, ರೂಪದರ್ಶಿನಿ, ನಟಿಯಾಗಿರುವ ಈ ಚೆಲುವೆ ಸಿನಿಮಾದಲ್ಲೂ ನಟಿಸಿದ್ದಾಳೆ. ಪ್ರಕಾಶ್ ಝಾ ನಿರ್ದೇಶನ ಮಾಡಿದ ಸತ್ಯಾಗ್ರಹ ಎಂಬ ಸಿನಿಮಾದಲ್ಲಿ ನಟಿಸುವ ಮೂಲಕ ರಾಜಕೀಯ ಪ್ರವೇಶ ಮಾಡಿದ್ಲು. ಮಾತ್ರವಲ್ಲದೆ ಬಿಗ್ ಬಾಸ್ ಎಂಟರಲ್ಲೂ ಕಾಣಿಸಿಕೊಂಡಿದ್ಲು. ಗೋರನ್ ಮತ್ತು ರಾಧಾ ಮಿಲ್ ಸ್ಟಾಂಕೋವಿಕ್ ಈಕೆಗೆ ಜನ್ಮ ನೀಡಿದ ಜನ್ಮದಾತರು. ಎರಡು ಸಾವಿರದ ಹನ್ನೆರಡರಲ್ಲಿ ನತಾಶಾ ದೂರದ ಸೆರ್ಬಿಯಾದಿಂದ ಭಾರತಕ್ಕೆ ಬಂದ್ಲು. ಪ್ರಾರಂಭದಲ್ಲಿ ಜಾನ್ಸನ್ ಬ್ರಾಂಡ್ಗಳಿಗೆ ಮಾಡೆಲ್ ಆಗಿ ವೃತ್ತಿಜೀವನ ಆರಂಭಿಸಿದ್ಲು. ಬಳಿಕ ಎರಡು ಸಾವಿರದ ಹದಿಮೂರರಲ್ಲಿ ಸತ್ಯಾಗ್ರಹ ಸಿನಿಮಾದಲ್ಲಿ ನಟಿಸುವ ಮೂಲಕ ಬಾಲಿವುಡ್ಗೆ ಕಾಲಿಟ್ಲು. ನತಾಶಾ ಬಿಗ್ ಬಾಸ್ ಎಂಟರಲ್ಲಿ ಕಾಣಿಸಿಕೊಂಡ್ರು. ಇದಾದ ಬಳಿಕ ಬಾದ್ಶಾ ಮತ್ತು ಆಸ್ತಾ ಗಿಲ್ ಅವರ ಡಿಜೆ ವಾಲಿ ಬಾಬು ಹಾಡಿನಲ್ಲಿ ಕಾಣಿಸಿಕೊಂಡು ನಂತರ ಜನಪ್ರಿಯತೆ ಪಡೆದ್ಲು. ಎರಡು ಸಾವಿರದ ಹದಿನಾರರಲ್ಲಿ ಸೌರಭ್ ವರ್ಮಾ ಅವರ ಸೆವೆನ್ ಅವರ್ಸ್ ಟು ಗೋ ಸಿನಿಮಾದಲ್ಲಿ ಕಾಣಿಸಿಕೊಂಡ್ರು. ಎರಡು ಸಾವಿರದ ಹದಿನೇಳರಲ್ಲಿ ಜನಪ್ರಿಯ ಪಡೆದಿದ್ದ ಫಕ್ರಿ ರಿಟರ್ನ್ ಸಿನಿಮಾದಲ್ಲಿ ಮೆಹಬೂಬಾ ಸಿನಿಮಾ ಹಾಡಿನಲ್ಲೂ ಕಾಣಿಸಿಕೊಂಡಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಶಾರುಖ್ ಖಾನ್, ಅನುಷ್ಕಾ ಶರ್ಮಾ, ಕತ್ರಿನಾ ಕೈಫ್ ನಟನೆಯ ಝೀರೋ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ರು. ನಂತರ ಡಿಜಿಟಲ್ಗೆ ಪಾದಾರ್ಪಣೆ ಮಾಡಿದ ಆಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದಾ ಶರ್ಮಾರವರ the holiday web ಸೀರೀಸ್ನಲ್ಲಿ ಕಾಣಿಸಿಕೊಂಡ್ರು. ಇನ್ನು ಹಾರ್ದಿಕ್ ಪಾಂಡ್ಯಗೆ ಆಕೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಿಕ್ಕಿದಳು. ಮುಂಬೈ ನೈಟ್ ಕ್ಲಬ್ನಲ್ಲಿ ಇಬ್ಬರು ಜೊತೆಯಾದ್ರು. ಆ ಬಳಿಕ ಇಬ್ಬರ ನಡುವೆ ಸಂಪರ್ಕ ಹುಟ್ಟಿಕೊಂಡಿತ್ತು. ಪರಿಚಯ ಸ್ನೇಹವಾಗಿ ಒಡನಾಟ ಜಾಸ್ತಿಯಾಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ತನಗಿಂತ ಎರಡು ವರ್ಷ ಹಿರಿಯ ನತಾಶಾಗೆ ಹಾರ್ದಿಕ್ ಪ್ರಪೋಸ್ ಮಾಡಿದ್ರು. ಬಳಿಕ ಅದೇ ವರ್ಷ ಮೇ ತಿಂಗಳಲ್ಲಿ ನತಾಶಾ ಗರ್ಭಿಣಿಯಾದ್ಲು. ನಂತರ ಈ ಜೋಡಿ ಅಗಸ್ತ್ಯ ಎಂಬ ಮುದ್ದಾದ ಮಗನನ್ನ ಜುಲೈ ತಿಂಗಳಲ್ಲಿ ಬರಮಾಡಿಕೊಂಡ್ರು. ಮಗನ ಜನನದ ಬಳಿಕ ಹಾರ್ದಿಕ್ ಮತ್ತು ನತಾಶಾ ಇಬ್ಬರೂ ಸಾಂಪ್ರದಾಯಿಕವಾಗಿ ಮದುವೆಯಾಗಲು ಬಯಸ್ತಾರೆ. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ಮೂರರಂದು ಉದಯಪುರದಲ್ಲಿ ಸಾಂಪ್ರದಾಯಿಕವಾಗಿ ಮದುವೆಯಾದರು. ಆದ್ರೀಗ ಈ ಜೋಡಿ ನಡುವೆ ಬಿರುಕು ಉಂಟಾಗಿದೆ ಎಂಬ ಮಾತುಗಳು ಕೇಳಿಬರ್ತಿದೆ. ಅದಕ್ಕೆ ತಕ್ಕಂತೆ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆ ಉತ್ತರ ಕ್ರಿಕೆಟಿಗ ಪಾಂಡ್ಯ ಮತ್ತು ಮಾಡೆಲ್ ನತಾಶಾ ಉತ್ತರ ನೀಡಬೇಕಿದೆ.
ಇದರ ಜೊತೆ ಜೊತೆಗೆ ಪಾಂಡ್ಯ ಆಸ್ತಿ ಬಗ್ಗೆಯೂ ಪೋಸ್ಟ್ಗಳು ಹರಿದಾಡ್ತಿವೆ. ಹಾರ್ದಿಕ್ ಪಾಂಡ್ಯ ತನ್ನ ಶೇಕಡ ಎಪ್ಪತ್ತರಷ್ಟು ಆಸ್ತಿಯನ್ನ ಆಕೆಗೆ ನೀಡಬೇಕಾಗುತ್ತದೆ. ಕೋಟಿಗಟ್ಟಲೆ ಆಸ್ತಿಯ ಒಡೆಯನಾದ ಪಾಂಡ್ಯ ನತಾಶನಿಗೆ ಕೊಡಬೇಕಾಗುತ್ತದೆ ಎಂದು ವೈರಲ್ ಆಗ್ತಿದೆ. ಇದಲ್ಲದೆ ಪಾಂಡ್ಯ ಐಪಿಎಲ್ನಲ್ಲಿ ಹದಿನೈದು ಕೋಟಿ ಮೊತ್ತವನ್ನ ಪಡೆಯುತ್ತಿದ್ದಾರೆ. ಇದಲ್ಲದೆ ವಡೋದರ ಮತ್ತು ಮುಂಬೈನಲ್ಲಿ ಕೋಟಿ ಮೌಲ್ಯದ ಮನೆ ಇದೆ. ಮಾಹಿತಿಯ ಪ್ರಕಾರ ಮುಂಬೈನಲ್ಲಿ ಮೂವತ್ತು ಕೋಟಿಗೆ ಅಪಾರ್ಟ್ಮೆಂಟ್ ಖರೀದಿಸಿದ್ದಾರೆ ಎನ್ನಲಾಗ್ತಿದೆ. ವಡೋದರದಲ್ಲಿ ಮನೆ ಇದೆಯಂತೆ. ಒಟ್ಟು ತೊಂಬತ್ತೊಂದು ಕೋಟಿಯ ಆಸ್ತಿಯ ಒಡೆಯ ಎನ್ನಲಾಗ್ತಿದೆ.